ವೀಕ್ಷಕರೇ, ಇಂದು ನನ್ನ ಜೀವನದಲ್ಲಿ ನಡೆದಂತಹ ರಾಯರ ಪವಾಡವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಹೌದು, ರಾಯರು ನನ್ನ ಜೀವನಕ್ಕೆ ಬರುವ ಮೊದಲು ಅನೇಕ ಕಷ್ಟಗಳು, ನೋವುಗಳು, ಅವಮಾನಗಳು ನಾನು ಎದುರಿಸಿದ್ದೇನೆ. ಯಾವಾಗ ನನಗೆ ರಾಯರ ಮೇಲೆ ನಂಬಿಕೆ ಬಂತು, ಅಂದಿನಿಂದ ನನ್ನ ಜೀವನದಲ್ಲಿ ಎಲ್ಲವೂ ಬದಲಾಗಿದೆ. ಮೊದಲೆಲ್ಲ ನನಗೆ ಜೀವನದ ಮೇಲೆ ಖುಷಿಯೇ ಇರಲಿಲ್ಲ. ಯಾರ ಜೊತೆ ಸೇರಬೇಕೆಂಬ ಮನಸ್ಸು ಇರುತ್ತಿರಲಿಲ್ಲ. ಒಂಟಿಯಾಗಿರುತ್ತಿದ್ದೆ. ಮೊದಲು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಸಂಬಳ ತುಂಬ ಕಮ್ಮಿ ಇತ್ತು. ಮನೆಯ ಪರಿಸ್ಥಿತಿ ಕೂಡ ಸರಿ ಇರಲಿಲ್ಲ. ಯಾವಾಗ ನಾನು ರಾಯರನ್ನು ನಂಬುವುದಕ್ಕೆ ಶುರು ಮಾಡಿದೆ ವೀಕ್ಷಕರೇ, ನನ್ನ ಜೀವನದಲ್ಲಿ ಎಲ್ಲವೂ ಬದಲಾಯಿತು. ಒಂದು ದೊಡ್ಡ ಕಂಪನಿಯಲ್ಲಿ ಒಳ್ಳೆ ಸಂಬಳಕ್ಕೆ ಕೆಲಸ ಸಿಕ್ಕಿತು. ಕೆಲಸ ಸಿಕ್ಕ ಕೆಲವೇ ದಿನಗಳಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡುವ ಮನಸ್ಸಾಯಿತು. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಕೆಲವೇ ದಿನಗಳಲ್ಲಿ ನನಗೆ 8K subscriber ಆದರು. ಈಗ ನಾನು ತುಂಬ ಖುಷಿಯಾಗಿದ್ದೇನೆ. ಏನಾದರೂ ಮಾಡುವ ಹುಮ್ಮಸ್ಸು ನನ್ನಲ್ಲಿದೆ. ಹಣ ಮಾಡುವ ಸಾವಿರ ಒಳ್ಳೆಯ ದಾರಿಗಳಿವೆ. ಎಲ್ಲವೂ ನಿಮಗೆ ರಾಯರು ತೋರಿಸುತ್ತಾ ಹೋಗುತ್ತಾರೆ. ಇನ್ನು ನನ್ನ ಜೀವನದಲ್ಲಿ ರಾಯರ ಪ್ರವೇಶ ಹೇಗೆ ಆಯಿತು ಅಂತಂದರೆ, ಒಂದು ದಿನ ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಮಂತ್ರಾಲಯಕ್ಕೆ ಟ್ರಿಪ್ ಪ್ಲಾನ್ ಮಾಡಿದರು. ಹೋಗುವಾಗ ಭಕ್ತಿಯಿಂದ ಏನು ಹೋಗಿದ್ದಲ್ಲ, ಟ್ರಿಪ್ಪಿಗೆ ಹೋಗುವ ಎಂದು ಹೋಗಿದ್ದಷ್ಟೇ. ಅಲ್ಲಿ ಹೋಗಿ ಕೆಲವೇ ಕ್ಷಣದಲ್ಲಿ ಏನೋ ಒಂದು ಅನುಭವ, ಯಾರೋ ನನ್ನೊಂದಿಗೆ ಇದ್ದಾರೆ ಎಂದು ಅನುಭವ. ರಾಯರ ಬೃಂದಾವನದ ಮುಂದೆ ನಿಂತ ಕ್ಷಣ ಕಣ್ಣಲ್ಲಿ ನೀರಿಳಿಯತೊಡಗಿತು. ಅಲ್ಲಿ ನನ್ನೆಲ್ಲ ನೋವುಗಳನ್ನು, ಕಷ್ಟಗಳನ್ನು ರಾಯರ ಬಳಿ ಹೇಳಿಕೊಂಡೆ. ರಾಯರೇ, ಎಷ್ಟೋ ದೇವರ ಬಳಿ ಹೋದೆ, ಹರಕೆ ಹೊತ್ತೆ, ನನ್ನ ಕಷ್ಟಗಳು ಕಡಿಮೆಯಾಗಲಿಲ್ಲ. ನೀನೇ ನನಗೆ ದಿಕ್ಕು ರಾಯರೇ ಎಂದು ಬೇಡಿಕೊಂಡೆ. ವೀಕ್ಷಕರೇ, ಅಂದು ಬೇಡಿಕೊಂಡು ಮನೆಗೆ ಬಂದಲ್ಲಿಂದ ನನ್ನ ಜೀವನದಲ್ಲಿ ಹಲವಾರು ವಿಷಯದಲ್ಲಿ ಬದಲಾಗಿದೆ. ಖುಷಿಯಾಗಿದ್ದೇನೆ ಎಂದರೆ ಅದಕ್ಕೆ ರಾಯರೇ ಕಾರಣ. ಪ್ರತಿದಿನ ಪೂಜೆ ಮಾಡಬೇಕೆಂದಿಲ್ಲ, ಸಾಧ್ಯವಾದರೆ ವಾರಕ್ಕೊಮ್ಮೆ ಪೂಜೆ ಮಾಡಿ. ಮಾಡುವಂಥ ಪ್ರತಿ ಕೆಲಸದಲ್ಲೂ ರಾಯರ ಮೇಲೆ ನಂಬಿಕೆ ಇಟ್ಟು ರಾಯರನ್ನು ಸ್ಮರಿಸಿಕೊಳ್ಳಿ. ಹಾಗೂ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಮತ್ತು ಬೆಳಗ್ಗೆ ಎದ್ದಾಗ ರಾಯರನ್ನು ನೋಡಿ ಒಂದು ಕ್ಷಣ ಕಣ್ಣು ಮುಚ್ಚಿ ರಾಯರನ್ನು ನೆನೆಸಿಕೊಳ್ಳಿ. ರಾಯರೇ, ನಿಮ್ಮಿಂದಾಗಿ ನನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗಿದೆ. ಹೀಗೆ ನನ್ನ ಜೀವನವನ್ನು ನಡೆಸಪ್ಪ, ನೀವೇ ದಿಕ್ಕು ರಾಯರೇ ಎಂದು ಬೇಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ರಾಯರ ಅನುಗ್ರಹ ಖಂಡಿತ ಸಿಕ್ಕೇ ಸಿಗುತ್ತದೆ. ರಾಯರ ಮೇಲೆ ನಂಬಿಕೆ ಇಟ್ಟು ರಾಯರನ್ನು ದಿನಾ ಪೂಜಿಸುತ್ತಾ ಬನ್ನಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.